ಅರೆ ಭೀಮಾ, ನಿನ್ ಕೈಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ತಬ್ಲಾ. ನನಗಂತೂ ಬಾಳ ಅಣ್ಣ ಕೂತ್ಕೊಂಡು ತಬ್ಲಾ ಬಾರ್ಸೋ ಹಾಗೆ ಕಾಣ್ತಿದೆ.
ಬಾಳ ಅಣ್ಣ ನನ್ಗೆ ಹೇಳ್ತಾನೆ ಇರ್ತಾರೆ, ಎಷ್ಟು ದಿನ ನಾವು ಅಭ್ಯಾಸ ಮಾಡ್ತೀವೋ ಅಷ್ಟು ದಿನ ಕೂಡ ನಾವು ನಿಯಮವಾಗಿ ಅಭ್ಯಾಸ ಮಾಡಬೇಕು ಅಂತ. ಅವನಿಗೆ ತಬ್ಲಾ ಬಾರ್ಸಕ್ ಇಷ್ಟ ಅಲ್ವಾ? ಯಾವಾಗ್ಲೂ ಅವ್ನು ತಬ್ಲಾ ಬಾರ್ಸುವಾಗ ನಾನು ಅವನ ಪಕ್ಕನೇ ಕೂತ್ಕೋತಿದ್ದೆ.
ತುಳಸಿ, ಏನಾಯ್ತೆ?
ಅತ್ತೆ, ನಾನು ಚಿಕ್ಕವಳಿಂದ ಇವ್ರ ಪೂಜೆ ಯಾವತ್ತೂ ತಪ್ಸಿಲ್ಲ ನೋಡು. ಮತ್ತೆ ಈಗ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕು. ನನಗೆ ನಿಮ್ಮೆಲ್ಲರ ಜೊತೆ ಇದ್ದಿದ್ದು ಹೇಗೆ ನೆನಪಾಗ್ತಿರುತ್ತೋ ಹಾಗೆ ಇವಳು ನೆನಪು ಆಗ್ತಿರತ್ತೆ.
ಅಯ್ಯೋ ಅಕ್ಕ, ಈಗ ನಿನ್ ಮದ್ವೆ ಆದ್ಮೇಲೆ ನಾವು ನಿನ್ನನ್ನ ಕಳಿಸ್ಕೊಡ್ಬೇಕು ಅಲ್ವಾ? ನಿನ್ಗೇನ್ ತಿನ್ಬೇಕು ಅನ್ಸುತ್ತೋ ಕೇಳು, ಏನ್ ಇಷ್ಟ ಆಗುತ್ತೋ, ಏನ್ ತಗೋಬೇಕು ಅನ್ಸುತ್ತೋ ಎಲ್ಲ ಕೇಳು. ನೀನ್ ಹೇಳೋದನ್ನೆಲ್ಲ ನಾನು ಕೊಡಿಸ್ತೀನಿ. ನೀನ್ ಏನು ಸಂಕೋಚ ಪಡ್ಕೋಬೇಡ, ಏನ್ ಬೇಕು ಅಂತ ಹೇಳು.
ಹೌದೇನಪ್ಪ? ಆಮೇಲೆ
ನಾನ್ ಬರ್ತೀನಲ್ಲ ನಿಮ್ ಮನೆಗೆ ಊಟಕ್ಕೆ.
ಹಾ,
ನೋಡಪ್ಪ, ಇವನು ಹೇಗಂತಾನೆ ತೊರ್ಲೆ.
ಅಮ್ಮ, ಅಪ್ಪ.
ಮಾಡೋ ಮಾರಾಯ, ಅಭ್ಯಾಸ ಮಾಡು, ಆಮೇಲೆ ದೊಡ್ಡ ಸಾಯಬ ಆಗು. ಏ ಹುಡುಗರ,
ಏ ಭೀಮಾ, ಬಾರೋ ಬಾರೋ.
ಬಾರೋ ಅವ್ರಿಗೆ ಆಟಾಡೋಣ ಬಾ.
ನಡೆಯೋ ಆಡಕ್ಕೆ.
ಏ ಹುಡುಗರ, ಸುಮ್ನಿರಿ, ಸ್ವಲ್ಪ ನಿಮ್ ಕಿರ್ಚಾಟ ಕಮ್ಮಿ ಮಾಡಿ, ಗೊತ್ತಾಗಲ್ವಾ?
ಅಯ್ಯೋ ಅತ್ತೆ, ಆಟ ಆಡೋ ಹೊತ್ತಾಯ್ತು, ಇನ್ನೂ ಅವ್ನು ಬರ್ತಾನೆ ಇಲ್ಲ, ಅದಕ್ಕೆ ಕರಿಯಕ್ ಬಂದ್ವಿ.
ಭೀಮಾ ಬರೋದಿಲ್ಲ, ಹೋಗಿ ನೀವು.
ಏನೋ ಭೀಮಾ, ಇವತ್ತೇ ಬ್ಯಾರಿಸ್ಟರ್ ಆಗ್ತೀಯಾ ಏನೋ ನೀನು?
ಭೀಮರಾಯ ನನ್ನ ಭೀಮರಾಯ.